ಹಲೋ, ಎಲ್ರಿಗೂ ನಮಸ್ಕಾರ. ಬಿಗ್ ರಿಪೋರ್ಟ್ ಹರಿದಾಡ್ತಾ ಇದೆ, ಅದು ವಿರಾಟ್ ಕೊಹ್ಲಿ ಅವರ ಬಗ್ಗೆ. ಅದು ಏನು ಅಂತ ತಿಳ್ಕೊಳ್ಳೋಣ ಬನ್ನಿ. So ವಿರಾಟ್ ಕೊಹ್ಲಿ might play county cricket ಅಂತ ಹೇಳ್ತಾ ಇದ್ದಾರೆ. ಸೊ IPL ಆದ ಬಳಿಕ County cricket start ಆಗುತ್ತೆ ಇಂಗ್ಲೆಂಡಲ್ಲಿ. ಸೊ ಅದನ್ನು ವಿರಾಟ್ ಕೊಹ್ಲಿ ಆಡಲಿದ್ದಾರೆ ಅಂತ ರಿಪೋರ್ಟ್ಸ್ಗಳು ಬರ್ತಾ ಇದೆ. ಸೊ County cricket ಆದ ನಂತರ ಭಾರತಕ್ಕೆ ಇಂಗ್ಲೆಂಡ್ ಸೀರೀಸ್ ಇರುತ್ತೆ. ಸೊ ಅದಕ್ಕೆ ಪ್ರಿಪೇರ್ ಆಗೋದಕ್ಕೆ ವಿರಾಟ್ ಕೊಹ್ಲಿ ಅವರು County ಕ್ರಿಕೆಟನ್ನು ಆಡ್ತಾರೆ ಅಂತ ರಿಪೋರ್ಟ್ಸ್ಗಳು ಬರ್ತಾ ಇದೆ. ಆದರೆ RCB play ಆಫ್ಸ್ಗೆ ಹೋಗಿಲ್ಲ ಅಂದರೆ ಮಾತ್ರ ಇದನ್ನು ಆಡೋಕೆ ಆಗೋದು. ಯಾಕಂದರೆ ಅದು IPL ಜೊತೆ ಕ್ಲ್ಯಾಶ್ ಆಗುತ್ತೆ. ಸೊ IPLನ ಪ್ಲೇ ಆಫ್ಸ್ ಜೊತೆ County cricket clash ಆಗೋದ್ರಿಂದ ಸೊ ಈ ಥರ ಸಿಚುವೇಶನ್ ಇದೆ. ಸೊ IPL play ಆಫ್ಸ್ಗೆ RCB ಹೋಗಿಲ್ಲ ಅಂದರೆ ಪಕ್ಕಾ ವಿರಾಟ್ ಕೊಹ್ಲಿ County cricket ಆಡ್ತಾರೆ ಅಂತ ಬರ್ತಾ ಇದೆ. ಸೊ ನೋಡೋಣ ಏನಾಗುತ್ತೆ ಅಂತ. ಸೊ ಇಂಗ್ಲೆಂಡ್ ಸೀರೀಸ್ಗೂ ಮೊದಲು ಇದು ಒಂಥರ ಪ್ರಾಕ್ಟೀಸಿಗೆ ಇರಲಿ ಅವ್ರಿಗೆ ಅಂತ ಈ ಥರ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಸೊ ವಿರಾಟ್ ಕೊಹ್ಲಿ ಕೂಡ ಅದಕ್ಕೆ ಒಪ್ಪಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಸೊ ನೋಡೋಣ ಏನಾಗುತ್ತೆ ಅಂತ. County ಕ್ರಿಕೆಟನ್ನು ಆಡಿದ್ರೆ ಇಂಗ್ಲೆಂಡ್ ಸೀರೀಸ್ಗೆ ಹೆಲ್ಪ್ ಆಗುತ್ತೆ ಅಂತ ಈ ಥರ ಮಾಡಿದರೆ ತುಂಬಾ ಒಳ್ಳೆಯ ಆಲೋಚನೆ ಅಂತಲೇ ಹೇಳ್ಬೋದು. ಆದರೆ IPL ಜೊತೆ ಕ್ಲ್ಯಾಶ್ ಆಗೋದ್ರಿಂದ ಏನಾಗುತ್ತೋ ಗೊತ್ತಿಲ್ಲ. ಸೊ ಇದು ಬಂದಿರೋ ರಿಪೋರ್ಟು. ಸೊ ಇದಾಗಿತ್ತು ಈ ವಿಡಿಯೋ. ಹೆಚ್ಚಿನ ವಿಡಿಯೋಗಾಗಿ ಸಬ್ಸ್ಕ್ರೈಬ್ ಮಾಡಿ. Thank you.